ಎಷ್ಟು
ಇದ್ರ ಪರಿಣಾಮ ಇಷ್ಟೆಲ್ಲ ಹೇಳಿದ್ರಲ್ಲ, ಇದ್ರ ಪರಿಣಾಮ ಏನಾಗುತ್ತಾ ಚುನಾವಣೆ ಮೇಲೆ? ಎಷ್ಟು ಸೀಟ್ ಗೆಲ್ತೀರಿ ನಮ್ಮ ರಾಜ್ಯದಾಗ?
ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಗೆದ್ವಿ ನೋಡಿದ್ರಲ್ಲ, ಕರ್ನಾಟಕ ರಾಜ್ಯದಲ್ಲಿ ನೂರ ಮೂವತ್ತೈದು ಗೆದ್ವಿ.
ನಮ್ಮ ರಾಜ್ಯದಾಗ ಇಲ್ಲ, ಈ ಈಗ ಎಂ ಪಿ ಎಲೆಕ್ಷನ್ ಅಲ್ಲ ಸರ್, ಎಷ್ಟು ಗೆಲ್ತೀರಿ ಅಂತ ಎಂ ಪಿ ಎಲೆಕ್ಷನ್
ಇಪ್ಪತ್ತಕ್ಕಿಂತ
ಇಪ್ಪತ್ತೆಂಟರಲ್ಲಿ ಎಷ್ಟು ಬರುತ್ತೆ ಕಾಂಗ್ರೆಸ್ಗೆ?
ಅಲ್ಲಿ M P sir.
ಇಪ್ಪತ್ತು ಸೀಟ್ ಬರ್ತೀವಿ.
ಸರ್, ಈಗ ತಮ್ಮ ಬ್ರದರ್ ಹೆಸರು ತಮ್ಮ ಬ್ರದರ್ ಹೆಸರು
ಈಗ ಬಿ ಜೆ ಪಿಯವರು ಬಿ ಜೆ ಪಿಯವರು ಹತ್ತು ಪಾರ್ಲಿಮೆಂಟ್ ಮೆಂಬರ್ನ ಬದಲಾವಣೆ ಮಾಡ್ತಾವ್ರೆ. ಯಾಕೆ ಮಾಡ್ತಾವ್ರೆ?
ಯಾಕೆ ಮಾಡಿ
ಹತ್ತು ಜನನ sitting M Ps ಅವ್ರ ಮೇಲೆಲ್ಲ ಆಂಟಿ ಇನ್ಕಂಬನ್ಸಿ ವೇವ್ ಇದೆ.
sitting M Ps ಕೆಲಸ ಮಾಡಿಲ್ಲ.
ಜನಕ್ಕೆ ಸ್ಪಂದಿಸಲಿಲ್ಲ, ಕೆಲಸ ಮಾಡಲಿಲ್ಲ, ಬಿ ಜೆ ಪಿಯವರು ಕೆಲಸ ಮಾಡಲಿಲ್ಲ. ಅದಕ್ಕೆಲ್ಲ ಹೊಸ ಗಂಡುಗಳನ್ನ ಹುಡುಕ್ತಾ ಇದ್ದಾರೆ.
ತಮ್ಮ ಬ್ರದರ್ ಹೆಸರು ಡಾಕ್ಟರ್ನ ಅಖಾಡಕ್ಕೆ ಇಳಿಸ್ತಾ ಇದ್ದಾರೆ ಬಿಜೆಪಿಯಿಂದ. ಸೊ ಯಾವ ರೀತಿ?
ನೋಡಿಯಪ್ಪ, ಡಾಕ್ಟರ್ ಮಂಜುನಾಥ್ ಬಗ್ಗೆನೂ ಗೌರವ ಇದೆ, ದೇವೇಗೌಡರ ಬಗ್ಗೆನೂ ಗೌರವ ಇದೆ, ಕುಮಾರಸ್ವಾಮಿ ಬಗ್ಗೆನೂ ಗೌರವ ಇದೆ. ಈಗ ದೇವೇಗೌಡರ ಮೇಲೂ ನಿಂತಿದ್ದೀವಿ ಎಲೆಕ್ಷನ್ಗೆ, ಕುಮಾರಸ್ವಾಮಿ ಮೇಲೂ ನಿಂತ್ಕೊಂಡು ಗೆದ್ದಿದ್ದೀನಿ, ದೇವೇಗೌಡರ ಮೇಲೆ ಒಂದು ಹೆಣ್ಮಗಳು ನಿಲ್ಲಿಸಿದ್ದೀನಿ. ಆ ಅವರ ಧರ್ಮಪತ್ನಿ ಅನಿತಾ ಕುಮಾರಸ್ವಾಮಿ ಮೇಲೂ ಕುಮಾರಸ್ವಾಮಿ ನಿಂತಿದ್ದಾರೆ. ಇಬ್ಬರು ದಳ ಬಿಜೆಪಿ ಒಟ್ಟಿಗೆ ನಿಂತಿದ್ರು ಹಿಂದೆ. ಮಂಜುನಾಥ್ ಪಾಪ ನಾವೇ ಇವರೆಲ್ಲ ಹೇಳಿ ನಾವೇ ಇರಲಿ ಅಂತೇಳಿ ಪಾಪ ನಾವೇ ಅವ್ರಿಗೆ ಎಕ್ಸ್ಟೆಂಡ್ ಮಾಡ್ಕೊಂಡು ಬರ್ತಾನೆ ಇದ್ದೋ ಎರಡು ಮೂರು ಎಕ್ಸ್ಟೆನ್ಷನ್. ನಮಗೇನು ಬೇಜಾರಿಲ್ಲ, ಯಾರು ನಾವು ನೀತಿ ಮೇಲೆ ಮಾಡ್ತೀವಿ. ಇದು ಹಳ್ಳಿ ಎಲೆಕ್ಷನ್ ಇದು. D K Suresh is not a parliament member, is a panchayat member also. ಜನರ ಮಧ್ಯೆ ನಿಂತ್ಕೊಂಡು ಸ್ಪಂದಿಸ್ಕೊಂಡು ಬೆಳಗ್ಗೆ ಸಾಯಂಕಾಲ ಇದ್ಕೊಂಡು ಪಾರ್ಲಿಮೆಂಟ್ ಮೆಂಬರ್ಗಿರಿ ಕೆಲಸ ಮಾಡ್ಕೊಂಡಿದ್ದಾರೆ. ಪಂಚಾಯತ್ ಮೆಂಬರ್ ಮಾಡೋ ಕೆಲಸ ಒಬ್ಬ ಎಂ ಪಿ ಮಾಡ್ಕೊಂಡಿರ್ತಾರೆ. ಸೊ ಅದರಿಂದ ಯಾರು ನಿಂತರೂ ನಮಗೇನು ಭಾಳ ಸಮ್ಮತ, ನಮಗೇನು ಬೇಜಾರಿಲ್ಲ. ಅದೇ ಕುಮಾರಸ್ವಾಮಿ ಸ್ಟೇಟ್ಮೆಂಟ್ ಮಾಡೋರು, ನನ್ನ ಸಿಸ್ಟರ್ ಅಳ್ತಾ ಇದ್ವು ಅಂತ. ಏನು ನನಗೇನು ಪಾಪ ಅವ್ರ ಫ್ಯಾಮಿಲಿ ವಿಚಾರದಲ್ಲಿ ನಾವು ಇಂಟರ್ವ್ಯೂ ಯಾರು ಬೇಕಾದ್ರೂ ಅವ್ರ ಫ್ಯಾಮಿಲಿಯಿಂದ ನಿಲ್ಲಿಸ್ತೀವಿ. ಮಗನ ಎಲೆಕ್ಷನು ನೋಡಿದ್ದೀವಿ, ತಾತನ ಎಲೆಕ್ಷನು ನೋಡಿದ್ದೀವಿ.